ಇದು ಶಬ್ದವೇ ಮರಣಕ್ಕೆ ಕಾರಣವಾಗುವ ಭಯಾನಕ ಜಗತ್ತು. ಒಂದು ಪಟ್ಟಣ ಸಂಪೂರ್ಣ ಮೌನದಲ್ಲಿ ಮುಳುಗಿದೆ. ಆ ಪಟ್ಟಣದೊಳಗೆ ಅಬ್ಬಾಸ್ ಕುಟುಂಬ ಹೆದರಿಕೆಯ ಹೆಜ್ಜೆಗಳಲ್ಲಿ ನಿಧಾನವಾಗಿ ಸಾಗುತ್ತಿದೆ. ನಿರ್ಜನ ಔಷಧಿ ಅಂಗಡಿ. ಅವರು ಸದ್ದಿಲ್ಲದೆ ಒಂದು ಖಾಲಿ ಫಾರ್ಮಸಿಗೆ ಪ್ರವೇಶಿಸುತ್ತಾರೆ. ಔಷಧಿ, ಆಹಾರ ಬೇಕಾದಷ್ಟು ಎಚ್ಚರಿಕೆಯಿಂದ ಹುಡುಕುತ್ತಾರೆ. ಇಲ್ಲಿ ಒಂದು ತಪ್ಪು ಶಬ್ದ ಮಾಡಿದರೆ ಪ್ರಾಣವೇ ಹೋಗಬಹುದು. ಪುಟ್ಟ ಮಗುವಿನ ತಪ್ಪು ಆಯ್ಕೆ. ಕುಟುಂಬದ ಕಿರಿಯವನಾದ ಬೋಗೆ ಒಂದು ಆಟಿಕೆ ರಾಕೆಟ್ ಕಾಣುತ್ತದೆ. ಅದು ನಿಷ್ಕಳಂಕ ಆಟಿಕೆ. ಅದರಲ್ಲಿ ಶಬ್ದವಿದೆ. ಹೀಗಾಗಿ ಲೀ ಅದನ್ನು ತೆಗೆದುಬಿಟ್ಟು ಹೋಗುತ್ತಾನೆ. ಕಾಡಿನ ಮಾರ್ಗದ ಸದ್ದುರಹಿತ ನಡೆ. ಕುಟುಂಬ ಮೌನದ ಕಾಡಿನ ದಾರಿಯಲ್ಲಿ ನಡೆಯುತ್ತಿದೆ. ಎಲೆಗಳ ಚಲನವಲನಕ್ಕೂ ಹೆದರುವ ಸನ್ನಿವೇಶ. ಎಲ್ಲರ ಮುಖಗಳಲ್ಲಿ ಒಂದೇ ಪ್ರಶ್ನೆ, ಇನ್ನೂ ಎಷ್ಟು ಕಾಲ ಬದುಕಬಹುದು? ಬೆಚ್ಚಿ ಬೀಳಿಸುವ ಸದ್ದು. ಹಠಾತ್ ಬೋ ಜೇಬಿನಲ್ಲಿ ಇಟ್ಟುಕೊಂಡಿದ್ದ ರಾಕೆಟ್ ಮೇಲೆ ಬಟನ್ ಒತ್ತಿ ಬಿಟ್ಟಿದ್ದಾನೆ. ಬೀಪ್ ಬೀಪ್ ಅಂತ ಶಬ್ದ ಹೊರಬರುತ್ತದೆ. ಕ್ಷಣ ಮಾತ್ರದಲ್ಲೇ ಮರಣ ಅವರತ್ತ ಓಡಿ ಬರುತ್ತಿದೆ. ಮೊದಲ ದಾಳಿ. ಕಾಡಿನೊಳಗಿಂದ ವೇಗದ ಅಗೋಚರ ರಾಕ್ಷಸ ಬಂದು ಬೋನ್ನು ಒಂದೇ ಹೊಡೆತದಲ್ಲಿ ಎಳೆದುಕೊಂಡು ಹೋಗುತ್ತದೆ. ಕುಟುಂಬ ಅಚ್ಚರಿಯಿಂದ ನಿಂತು ನೋಡುವುದನ್ನು ಹೊರತು ಇನ್ನೇನೂ ಮಾಡಲಾರದು. ಮೌನದಲ್ಲಿ ಮುರಿದ ಕುಟುಂಬ. ಅದರ ನಂತರ ಅಬ್ಬಾಟ್ ಕುಟುಂಬದ ಬದುಕು ಬದಲಾಯಿತು. ಅವರು ಇನ್ನಷ್ಟು ಮೌನ, ಇನ್ನಷ್ಟು ಎಚ್ಚರಿಕೆಯಿಂದ ಬದುಕಲು ಶುರು ಮಾಡಿದರು. ತಾಯಿ ಎವೆಲಿನ್ ಗರ್ಭಿಣಿ, ಆದರೂ ಮೌನವೇ ಅವಳ ಆಯುಧ. ಜಲಪಾತದ ಪಾಠ. ತಂದೆ ಲೀ ಮಗ ಮಾರ್ಕನ್ಗೆ ಬದುಕುಳಿಯುವ ಪಾಠ ಕಲಿಸುತ್ತಾನೆ. ನೀರಿನ ದೊಡ್ಡ ಸದ್ದು ಇರುವಲ್ಲಿ ಮಾತ್ರ ನಾವು ಮಾತನಾಡಬಹುದು ಎಂದು ರಹಸ್ಯ ತಿಳಿಸುತ್ತಾನೆ. ಹೊಸ ಮಗುವಿಗೆ ಸಿದ್ಧತೆ. ಮನೆಯಲ್ಲಿ ತಾಯಿ ಮೌನದಿಂದ ಮಗುವಿನ ಕೊಠಡಿ ಸಿದ್ಧಗೊಳಿಸುತ್ತಾರೆ. ಅನಾಹುತವಾಗಬಹುದಾದ ಪ್ರತಿ ಕ್ಷಣ ಅವಳ ಮನಸ್ಸಿನಲ್ಲಿ ಓಡಾಡುತ್ತಿದೆ. ಗಾಜಿನ ಮೇಲೆ ಕಾಲಿಟ್ಟು ಸದ್ದು ಮಾಡಿದ ಕ್ಷಣ. ನೆಲಮಾಳಿಗೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ತಾಯಿ ಗಾಜಿನ ಮೇಲೆ ಕಾಲಿಟ್ಟು ಸದ್ದು ಮಾಡುತ್ತಾಳೆ. ಆ ಒಂದೇ ಸದ್ದು ರಾಕ್ಷಸನನ್ನು ಮನೆಗೆ ಸೆಳೆಯುತ್ತದೆ.
ಕೆಂಪು ಬೆಳಕಿನ ಅಪಾಯ ಸೂಚನೆ. ತಾಯಿ ಗಾಬರಿಯಿಂದ ತತ್ತರಿಸುತ್ತಾ ಸ್ನಾನಗೃಹದತ್ತ ಓಡುತ್ತಾಳೆ. ಕೆಂಪು ಬಲ್ಬ್ ಹತ್ತುತ್ತದೆ. ಇದು ನಾನು ಅಪಾಯದಲ್ಲಿದ್ದೇನೆ ಎಂಬ ಕುಟುಂಬಕ್ಕೆ ಸೂಚನೆ. ಮೌನದಲ್ಲೇ ಮಗು ಹುಟ್ಟುವ ಕ್ಷಣ. ಬಾಗಿಲ ಹೊರಗಡೆ ರಾಕ್ಷಸ ನಿಂತಿದೆ. ಒಳಗಡೆ ತಾಯಿ ನೋವಿನಿಂದ ಕಂಗಾಲು. ಆದರೆ ಕಿರುಚದೆ ಮೌನದಲ್ಲೇ ಮಗುವಿಗೆ ಜನ್ಮ ನೀಡುತ್ತಾಳೆ. ತಂದೆಯ ರಕ್ಷಣಾ ಯೋಜನೆ. ಲೀ ತನ್ನ ಮಕ್ಕಳನ್ನು ದೂರ ಕಳುಹಿಸಿ ರಾಕ್ಷಸನನ್ನು ಬೇರೆಡೆಗೆ ಸೆಳೆಯುವ ಯೋಜನೆ ಮಾಡುತ್ತಾನೆ. ಇದು ಎಲ್ಲರ ಬದುಕಿಗಾಗಿ ಅವನು ಕೈಗೊಂಡ ಅಪಾಯಕಾರಿ ಹೆಜ್ಜೆ. ಮೌನ ಪೆಟ್ಟಿಗೆಯೊಳಗಿನ ಮಗು. ಹೊಸ ಹುಟ್ಟಿದ ಮಗುವನ್ನು ಒಂದು ವಿಶೇಷ ಧ್ವನಿರಹಿತ ಪೆಟ್ಟಿಗೆಯಲ್ಲಿ ಇಡುತ್ತಾರೆ. ಅಲ್ಲಿ ಆಮ್ಲಜನಕ ವ್ಯವಸ್ಥೆ ಕೂಡ ಇದೆ. ಮೌನವೇ ಈಗ ಮಗುವಿನ ರಕ್ಷಣೆ. ನೆಲಮಾಳಿಗೆಯ ಹೋರಾಟ. ನೆಲಮಾಳಿಗೆಯಲ್ಲಿ ನೀರು ತುಂಬಿಕೊಳ್ಳುತ್ತದೆ. ನೀರಿನೊಳಗೆ ಒಂದು ರಾಕ್ಷಸ ಚಲಿಸುತ್ತಿದೆ. ತಾಯಿ ಮಗುವನ್ನು ಮೇಲಕ್ಕೆ ಎತ್ತಿಕೊಂಡು ಮೌನವಾಗಿ ಹಿಂದೆ ಸರಿಯುತ್ತಾಳೆ. ಮಕ್ಕಳು ಧಾನ್ಯ ಸೈಲೋದಲ್ಲಿ ಸಿಕ್ಕಿದ್ದಾರೆ. ರೇಗನ್ ಮತ್ತು ಮಾರ್ಕಸ್ ಧಾನ್ಯ ಸೈಲೋಗೆ ಬಿದ್ದು ಸಿಲುಕುತ್ತಾರೆ. ಸದ್ದು ಮಾಡಿದರೆ ರಾಕ್ಷಸ ಬರುತ್ತಾನೆ. ಮೌನದಲ್ಲೇ ಅವರು ಹೊರಬರಲು ಪ್ರಯತ್ನಿಸುತ್ತಾರೆ. ತಂದೆಯ ಧಾವಂತ. ತಂದೆ ಲೀ ಮಕ್ಕಳ ಕಿರು ಪರದೆಯಲ್ಲಿ ಓಡುತ್ತಾನೆ. ಭಯಾನಕ ರಾಕ್ಷಸರು ಅವನ ಹಿಂಭಾಗದಲ್ಲಿದ್ದಾರೆ. ಅವನ ಮುಂದಿನ ಕ್ಷಣವೇ ಮಕ್ಕಳ ಬದುಕನ್ನು ಬದಲಿಸಲಿದೆ. ತಂದೆಯ ಬಲಿ. ಲೀ ತನ್ನ ಮಕ್ಕಳನ್ನು ಸುರಕ್ಷಿತವಾಗಿಡಲು ತನ್ನ ಕಂಠದಿಂದ ದೊಡ್ಡ ಕಿರುಚು ಕಿರುಚುತ್ತಾನೆ. ರಾಕ್ಷಸ ಅವನ ಮೇಲೆ ದಾಳಿ ಮಾಡುತ್ತಾನೆ. ತನ್ನ ಕುಟುಂಬಕ್ಕಾಗಿ ಮಾಡಿದ ಕೊನೆಯ ಬಲಿ ಅದು. ರಹಸ್ಯ ಪತ್ತೆ. ರೇಗನ್ ಹಿಯರ್ ಏಡ್ ರಾಕ್ಷಸನ ಹತ್ತಿರ ಬರುವಾಗ ಅದರೊಳಗಿಂದ ಹೊರಬರುವ ಫ್ರೀಕ್ವೆನ್ಸಿ ಅದನ್ನು ದುರ್ಬಲಗೊಳಿಸುತ್ತದೆ. ಇದು ಅವರ ಬದುಕಿನ ದೊಡ್ಡ ರಹಸ್ಯ. ಕೊನೆಯ ಯುದ್ಧ. ರೇಗನ್ ಹಿಯರಿಂಗ್ ಏಡ್ ಅನ್ನು ಮೈಕ್ರೋಫೋನ್ಗೆ ಜೋಡಿಸಿ ಶಬ್ದವನ್ನು ಹೆಚ್ಚು ಮಾಡುತ್ತಾಳೆ. ರಾಕ್ಷಸ ನೆಲಕ್ಕೆ ಬೀಳುತ್ತದೆ. ತಾಯಿ ಗುಂಡು ಹಾರಿಸಿ ಕೊಲ್ಲುತ್ತಾಳೆ. ಹೊರಗಡೆ ಇನ್ನಷ್ಟು ರಾಕ್ಷಸರು ಬರುತ್ತಿದ್ದಾರೆ. ಆದರೆ ಈಗ ಅವರು ಭಯಪಡುವುದಿಲ್ಲ. ಹಾರಾಡಲು ಸಿದ್ಧ.